ಅಯ್ಯೋ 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 ಅಯ್ಯೋ, ಯಪ್ಪ ಶಿವನೇ ದೇವ್ರೇ ಭಗವಂತ, ಅಯ್ಯೋ ಅಯ್ಯೋ ಸೊನ್ ಕೋತಿ, ಅಯ್ಯೋ ಶೋ ಶ್ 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 ಶ್. ಅಮ್ಮ ದೇವ್ರೇ, ಅಯ್ಯೋ ಸೊನ್ ಕೋತಿ ಎಲ್ಲ ಓಟು ತಿಂತಾ ಇದಾವೆ ಯಪ್ಪ, ಎಲ್ಲ ಕಿತ್ ಕಿತ್ತ ಆಗ್ತಾ ಇದಾವೆ. ಏ ಏ ಏ ಉಷಾ ಉಷಾ, ಅಲ್ಲೋಡು ಈ ಕೋತಿ ನೋಡಿ, ನಾನು ಉಷಾ ಅಂತ ಹೊಡೆದಂಗೆಲ್ಲ ನನ್ನ ಮೇಲಕ್ಕೆ ಬರುತ್ತೆ. ಉಷಾ ಉಷ ಶ್ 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 ಶ್. ಯಪ್ಪ ದೇವ್ರೆ, ಶೋ ಅಲ್ಲೋಡು. ಅಯ್ಯೋ ದೇವ್ರೆ, ಅಯ್ಯೋ ಇವಾಗ ಹೆಂಗೆ ಮಾಡೋಣ? ಅಲ್ಲೋ ಮ್ಯಾಕೆ ಬರೋದಂಗೆ ಬರ್ತವೆ ಕೋತಿ. ಅಯ್ಯೋ ನಾನು ಅಲ್ಲಿ ಯಾರ ತಗ ಮಾತಾಡ್ತಾ ನಿಂತ್ಕಂಡೆ, ಈ ಓಸು ಕೋತಿ ಬಂದವೆ. ಅಯ್ಯೋ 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 ಅಯ್ಯಯ್ಯೋ, ಶೂ ಶೂ ಶೂ.
ಅಯ್ಯೋ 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 ಅಯ್ಯೋ, ಶು ಶು ಶು. ಅಲ್ಲ ಕಣೆ, ಎತ್ತೋಗಿದ್ದೆಲೆ. ಅಯ್ಯೋ ಅಯ್ಯೋ, ನಾನು ಐಟಮ್ ಬಂದೈತಲ್ಲಿ ಗೋಡನ ಕೇಳ್ಸೋಣ ಅಂತ ಹೋಗಿದ್ದೀನಿ. ಅಲ್ಲ ನೀನು ನೋಡಿ ಕೇಳೆ ಅಂತಂದ್ರೆ ಎಲ್ಲೋಗಿದ್ದೆ ಯಪ್ಪ? ಯೋಸನ್ ಕೋತಿ ನೋಡು. ಶ್ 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 ಶು. ಮಾ ಹೋಗಲ್ಲ, ಈಸೊಂದು ಜೊತೆಯಾಗಿ ಬಿಟ್ಟವೇನ್ ಮೇಲೆ ಒಂದು ಎರಡಾದ್ರೆ ಎದುರಿಸ್ಬೋದವು. ಬರೋದ್ಕಿಂತ ಮುಂದೆ ಬಂದೇವಂದ್ರೆ ಹೋಗಲ್ಲ.
ಛು ಛು. ಯಪ್ಪ, ಇದು ಯಾವ್ದು ಸಣ್ಣ ಮರಿ ಕೋತಿ ಅಂತೂ ಗೊರ್ರ ಅಂತೈತೆ, ಹಂಗೆ ಕೀಳಂದ್ರಂಗೆ ಗೊತ್ತೈತಿ ನೋಡು. ಸಣ್ಣಕ ನೋಡಕ್ಕೆ ಹಂಗೆ ಸೋಟೈತಿ. ಏಯ್ ಸು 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 ಶು ಏಯ್ ಏಯ್ ಶು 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 ಶು. ಏ ಓಡ್ಸಪ್ಪ, ಶು ಶು ಶು. ಅಯ್ಯೋ ದೇವ್ರೆ, ಇವ್ ನೋಡಿ ಯೋಸಂದು ಎಲ್ಲಿದ್ದು ಏನೋ ಇರೋ ಬರೋವೆಲ್ಲ ಕಿತ್ತಾಕ್ಯವೆ, ಕುರ್ಕುರೆ ಪರ್ಕುರೆ. ಅಯ್ಯೋ ದೇವ್ರೆ, ಎಲ್ಲ ಕಿತ್ತಾಕ್ಯವಲ್ಲೋ ಅಲ್ಲೋನು. ಥೋ ಹೋಗತ್ತ ಇದೊಳೆ ಸವಾಸ ತಲಪಿ ಕೋತಿದೊಳ್ಳೆನೇ.
ಶು. ಅಲ್ಲ ಎತ್ತ ಅಳಗೋಗಿದ್ದೆ ನೀನು ಈಸೊಂದು ಕೋತಿ ಕೂಡಕ ತಕನ. ಅಲ್ಲ ನೋಡವು ಯೋಸನ್ ಬಂದವೆ. ಹ್ಞೂ ಹೋಗಲ್ಲ ದಪ್ಪ ಎಂಬಲ್ಲವ ಅಲೇನೆ ಯಾತು ಇಲ್ಲ ಎಲ್ಲೂ ಬಿಡ್ಕಮಲ್ ನೋಡು ಅಲೇನೆ ಅವು ಸಿಕ್ಕಿದಾವೆ. ಇನ್ನು ಹೋಗಲ್ಲ ಸಿಕ್ಕೆ ನೋಡು ಎಷ್ಟು ಹೊಡೋದ್ರು. ಶು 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 ಶು.
ನೀರಪರ ಯಾತನ ತಾಂಡು ಹೋಗಪ್ಪ, ನೀರು ತಾಂಡು ಹೋಗಿದ್ರೆ ಹೋಗ್ತವೆ, ನೀರ ಯಾತನ ಹೋಗು.
ಅಯ್ಯೋ ನೀರೆಲ್ಲ ಉಗ್ಗಿರಿ, ಐಟಮ್ ಎಲ್ಲ ನೆನೆಯಲ್ವಿ, ಎಲ್ಲ ಕಾಳು ಕಡಿ ಎಲ್ಲ ಇಲ್ಲಿ ಇಕ್ತಾವೆಲ್ಲ, ನೀರು ಬೀಳ್ತಾವೆ. ಹ್ಞೂ ನೀರು ಉಗ್ಗಿರಿ. ಹ್ಞೂ ನೀರು ಉಗ್ಗಕ್ಕಾಗಲ್ಲ. ಹೊಡಿ ಒಂದು ದೊಣೆ ತಕ ದೊಣೆ ತಕ ಇಲ್ಲಿ ಹೇಳ್ತೀನಿ.
ಅಯ್ಯೋ ಒಂದು ದಣ್ಣೆನೂ ಇಕ್ಕೊಂಡಿಲ್ಲ ನಾವಿಲ್ಲಿ, ಒಂದು ಕೋಲೂ ಇಕ್ಕೊಂಡಿಲ್ವಲ್ಲಪ್ಪ. ಅಯ್ಯೋ ನಾನು ಅದಕ್ಕೇನೆ ನಿನ್ನೆ ಮೊನ್ನೆ ಕೋತಿ ಬರವು ನಾನೊಂದು ಕೋಲ್ ಥರನ ಅನ್ಕೊಂಡು ಕೋಲ್ ಇಕ್ಕೆಮನ ಅನ್ಕೊಂಡು ಮರ್ತೇ ಬಿಟ್ಟೆ. ಅಲ್ಲಿ ಒಳಗೆ ಒಂದು ಐತಿ ಸಣ್ಣದಂಥದ್ದು, ಅದ್ರಾಗೆ ಹೊಡಿತಿದ್ವಿ ಎರಡು ದಿನ. ಉದ್ದನ್ನೊಂದು ಥರನ ಅನ್ಕೊಂಡೆ, ಮರ್ತೇ ಬಂದ್ಬಿಟ್ಟೆ. ಸು ಸು ಶ್ ಶ್ ಶು ಉಶ್ ಶ್.
ಅಯ್ಯೋ ದೇವ್ರೆ, ಇವಾಗ ಇವನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಕಣ್ತಾಯಿ. ಹ್ಞೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹೊಡಿಯೋ ಹೊಡಿಯೋ ಹೊಡಿಯೋ, ಜಲ್ ಜಲ್ ಹೊಡಿ.
ಅಯ್ಯೋ ದೇವ್ರೆ, ಎಷ್ಟು ಹೊಡೆದ್ರು ಹೋಗಂಗಿಲ್ಲಲ್ಲಪ್ಪ ಇವು. ಅಯ್ಯೋ ಅದ್ನದ್ನೇ ತಿಂತವೆ, ಎಳ್ಕೊಂತವೆ ಅಪ್ಪ. ಈ ಕೋತಿ ಕೈಗೆಲ್ಲ ಸಿಕ್ಕಿರ್ಬಿಟ್ಟವೆ. ಅಯ್ಯೋ ದೇವ್ರೆ, ಶು ಶು ಶು. ವಡಿಯಪ್ಪ, ಏನು ಮಕ ಮಕ ನೋಡ್ತೀಯ, ವಡಿ.
ರೇಣುಕಮ್ಮ ಏನಾಯ್ತು?
ಬಾಯಿ ನೋಡು ಪಾಪಣ, ಅಣ್ಣ ಪಾಪಣಯ್ಯ ಬಾಯಿಲಿ ಪೈಲೊಂದು ಪಾಪಣ ಬಾರಣ ನೋಡು, ಇಲ್ಲಿ ನೋಡಿಲ್ಲ ಎಲ್ಲ ಕೋತಿಗಳು ಎಷ್ಟೊಂದು.
I I ಹುಷೋ ಹುಷೋ, ಹೋಗ್ತಿರಬೇಕಾ ಈಗ? ಹೋಗ್ತಿರಬೇಕು.
ನೋಡಿ ನೋಡಿ ನಾನು ನೋಡಿದ್ರೆ ಹೆಂಗೆ ಹೆದರಿಕೆ ಅಂತ ನಡೈ ನಡೀರಿ ನಡೀರಿಗ ಒದಿ ಬೇಕಾ?
ನೋಡೋಣ ನೋಡೋಣ, ನೀನು ಬತ್ತಿದಂಗೆ ಹೆಂಗೆ ಎದ್ರಿಕೊಂಡು ಓಡೋಗ್ತಾ ಇದ್ದಾವೆ. ಹ್ಞೂ ಹಂಗೆ ಓಡ್ಸೋಣ ಓಡ್ಸೋಣ ಓಡ್ಸೋಣ, ಹಂಗೆ ಓಡ್ಸ್ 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 ಹೋದ್ರು ಹೋಗ್ಲಿ. ಅಯ್ಯೋ ದೇವ್ರೆ, ನೀನು ಬತ್ತಿದಂಗೆ ನೋಡಿ ಹೆಂಗೆ ಹೋಗ್ತಾವೆ.
ನಾನು ಗೊತ್ತಿದ್ದಂಗೆ ಭಯ ಇವಕ್ಕೆ. ಹಾಂ ಹೊಲ್ಟೋಗ್ಬಿಡ್ತವೆ. ಐ ಹೋಗ್ತಿರಬೇಕಾ ಈಗ? ಹೋಗ್ತಿರಬೇಕು ತೀಡಾನ ನಾನೀಗ. ಹೋಗ್ತಿರ ಇಲ್ವಾ ಹಸಿಕೆ? ಏಯ್ ಹೋಗ್ತೀಯ ಇಲ್ವಾ?
ನೋಡು ನೋಡು ನೋಡು, ನಾವು ಆಡಿದ್ರು ಹೋಗ್ತಿರ್ಲಿಲ್ಲ. ಐದೊಂದು ಐತಿ ಈಗ, ಇದು ಈಗ ಇದು ಕರೆ ಕೋತಿ ಅಂತದು.
ಏಯ್ ಹೋಗ್ತೀಯ ಬೇಕಾ? ಹೋಗ್ತೀಯ ಬೇಕಾ ಈಗ? ಏಯ್ ಏಯ್ ನಡೀರಿ ನಡೀರಿ.
ನೋಡೋಣ, ನಾವು ಏಟ್ ಗಾಲ್ದಿರು ಹೋಗ್ತಿರ್ಲಿಲ್ಲ, ನೀನು ಬಂದು ಎಡ್ಕೆಡೆ ಎದ್ರಿಕೆಡೆ ಹಂಗೆ ಹೋಗ್ತವೆ.
ನಾನು ಹಂಗೆ ಭಯ ಇಕ್ಕೈನ ಕಣಮ್ಮ ಅವಕ್ಕೆ. ಹ್ಞೂ ಭಯ ಇಕ್ಕೈನಿ. ಅಲ್ಲ ನಾನು ಹೇಳ್ತೀನಿ ಅಂಗಡಿ ಬಿಟ್ಟು ಹಸಿಗೆ ಹೋಗ್ಬೇಡ ಕಣೆ ಅಂತೇಳಿ. ನೋಡಿ ಇವಾಗ ಯೋಟಂದೆಲ್ಲ ಮೊಟ್ಟೆ ಪಟ್ಟೆ ಎಲ್ಲ ಹೊಡಿಕೇವಿ. ಹಾಂ ಯೋಟಂದೆಲ್ಲ ನಾವು ಅಧ್ವಾನ ಮಾಡ್ಯಾವ. ಏ ಓ ಕೋತಿ ಕೈಗೆಲ್ಲ ಸಿಕ್ಕಿರಿ ಆತನ. ಅದೇನ ಸರಿಯಾದತೆ ಏನಿಲ್ಲ. ಹ್ಞೂ ಅಲ್ಲ ಗೊತ್ತಾಗಲ್ಲ ನಿನ್ಗೆ. ಅವ ಅಣ್ಣೆ ಬರೋದ್ಕಂತೂ ಪರವಾಗಿಲ್ಲ, ನಮಗೆ ಜುಮ್ ಅಂಬಲ್ ನೋಡವು. ಹ್ಞೂ ಇವ ಅಣ್ಣಗಾದರೆ ಜುಮ್ ಅಂದ್ಬಿಟ್ಟು. ನೀವು ನಾನು ಹೇಳ್ದಂಗೆ ಕೇಳ್ದಂಗೆ ಕೇಳೀನಿ. ಬಾಳೆಹಣ್ಣು ಪಾಳೆಹಣ್ಣು ಹಾಕ್ತೀನಿ, ನೀವು ನಾನು ಹೇಳ್ದಂಗೆ ಕೇಳಿದ್ರೆ ಮಾತ್ರ ಬಾಳೆಹಣ್ಣು ಹಾಕ್ತೀನಿ ಅಂತ ಒಂದೊಂದು ಗೊನೆ ತಗೊಂಡೋಗ್ತೀನಿ. ಹಾಂ ನಾನು ನನಗೆ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ ಕಣಮ್ಮ. ಶೆಣ್ ಶನಿವಾರ ಒಂದೊಂದು ಗೊನೆ ಬಾಳೆಹಣ್ಣು ಹಾಕ್ಬಿಡ್ತೀನಿ ತಗೊಂಡೋಗಿ. ಹಾಂ ಅವು ಪಾಪ ತಿನ್ಕೊಂಬ್ಲಿ ಬಿಡಮ್ಮ, ಅವು ಕೋತಿಗಳು ಎಲ್ಲಿ ಹೋಗ್ತವೆ ಹೇಳು, ಪಾಪ ತಿನ್ಕಂಡ್ಲಿ ಆಂಜನೇಯ ಸ್ವಾಮಿ. ಅದಕ್ಕೆ ಒಂದೊಂದು ಗೊನೆ ಬಾಳೆಹಣ್ಣು ಹಾಕ್ತೀನಿ ನಾನು. ಅದಕ್ಕೆ ನೀನು ಯಾವಾಗನ ಆ ಕಡೆ ತಗೊಂಡೋಗಿಲ್ಲ ಆದ್ರೂ ಒಂದೊಂದು ಗೊನೆ ಹಾಕ್ಬಾ, ಅಂಗಡಿ ಹತ್ರ ಬಿಡ್ಕೊಬೇಡ, ಆ ಕಡೆ ತಗೊಂಡೋಗಿ ಹಾಕ್ಬಾ ತಿನ್ಲಿ. ಹ್ಞೂ ಇನ್ನೇನು ಬಿಡು, ಒಂದಿಷ್ಟು ಹೆಚ್ಚು ಕಮ್ಮಿ ತಿಂದೇವು, ಏನು ಮಾಡೋಕ್ಕಾಗಲ್ಲ. ಮೂಕ್ ಪ್ರಾಣಿಗಳು ತಿನ್ನಬೇಕು, ಅದು ದೇವ್ರಿದ್ದಂಗೆ. ಹ್ಞೂ ಆಂಜನೇಯ ಸ್ವಾಮಿ, ಅದಕ್ಕೇ ಏನಾಗೋದಿಲ್ಲ. ಹ್ಞೂ ಇದನ್ನೆಲ್ಲ ರೆಡಿ ಮಾಡ್ಕೆ. ಹ್ಞೂ ಇನ್ನೇನೇನು ಹೆದರಿಕೆ ಬೇಡ, ಏನೇನು ಮಾಡೋದಿಲ್ಲ.
ಅಲ್ಲ ನಾನಿಲ್ಲಿ ಯಾರ ಮಾತಾಡಿಸ್ತಾ ಇದ್ರ ಅಲ್ಲಿ ಆತ ಬಂದಿದ್ವು ನೋಡ್ತಿದ್ರು, ಅದಕ್ಕೆ ನನಗೆ ಇಲ್ಲಿ ಕೂಕಂಡು ಕೂಕಂಡು ಸಾಕಾತಿ ಅಣ್ಣ. ಹ್ಞೂ ಅವಾಗಿಂದ ಸ್ವಲ್ಪ ಜನ ಬರ್ತಿದ್ರು, ಅದಕ್ಕೆ ಕೂಕಂಡು ಕೂಕಂಡು ಸಾಕಾತು. ಇವಾಗ ಇನ್ನೇನು ಯಾರು ಬರಲ್ವಲ್ಲ, ತೆಗಿ ಹೋಗೋಣ, ಅಲ್ಲಿ ಆತ ನೋಡ್ತಾ ಇದ್ದಾರೆ ಅಂತ ಓನೆ ಕಿತ್ಲೆ ಹಣ್ಣು ನೂರು ರೂಪಾಯಿಗೆ ಎರಡು ಕೆ ಜಿ ಅಂತೆ. ಅದಕ್ಕೆ ನಾನು ನೋಡ್ತಿದ್ದೆ, ಹುಳಿ ಅಂದರೆ ಹುಳಿದ್ವು, ನೂರು ರೂಪಾಯಿಗೆ ಎರಡು ಕೆ ಜಿ ಕೊಡ್ತೀರಪ್ಪ, ಚೆನ್ನಾಗಿರೋ ಕೊಡಲ್ಲ ನೀವು ಅಂತ ಹೇಳಿ ಮಾತಾಡ್ತಿದ್ವಿ. ಅದಕ್ಕೆ ನಾನು ಇನ್ನೇನು ಹುಳಿ ರವಿನೇ ಅಂತ ಅವನು ಅಂತೇಳಿ ನೋಡ್ತಾ ಅಣ್ಣ ಸೋಮೇಶಣ್ಣ ಅಣ್ಣ ಅದ್ರಾಗೆ ಸೀಗಿರೋ ಸೀಗಿರೋ ಅಂತವೆಲ್ಲನ ಹತ್ಕಂಟು ಕಿತ್ಲೆಹಣ್ಣು ರೇಟ್ ಕಮ್ಮಿ ಆಗೈತೆ ಕಣಮ್ಮ ಅಂತೇಳಿ ಅಲ್ಲೆಲ್ಲ ಮಾತಾಡ್ತಿದ್ರ, ಅದೇ ಇದು ಅಂತ ಹೇಳಿ ಮಾತಾಡ್ತಿದ್ವಿ. ಹ್ಞೂ ಅಷ್ಟರೊಳಗೆ ಬಂದೇವಿ ಇವು.
ಹ್ಞೂ ಏ ಹೋಗತ್ತ ನೆನ್ನೆ ನೋಡಿದರೆ ಒಂದು ಬೆಳ್ಳುಳ್ಳಿ ಸೀಲ ಕಳ್ತನ ಹೋತು, ಇನ್ನು ಹೊಸದಳ ಬೆಳ್ಳುಳ್ಳಿ ಸೀಲ. ಹಾಂ ಅದೇ ಹೋತು. ಏ ಬಿಡಲ್ಲ ನೀನಂತ ಒಂದು ಇಟ್ಟಿಟ್ಕೆ ಲೆಕ್ಕ ಹಾಕ್ಬೇಡ ಅಂತ ಬರುತ್ತೆ ಅಂತ ಹೋಗುತ್ತೆ, ಲೆಕ್ಕ ಹಾಕಬಾರ್ದು. ಯಾವತ್ತೇ ಆಗಲಿ ಲೆಕ್ಕ ಹಾಕಕ್ಕೆ ಹೋಗ್ಬಾರ್ದು. ಇಲ್ಲಿ ಬರುತ್ತೆ ಒಂದೊಂದಲ್ಲ ಒಂದೊಂದು ದಿನ ಬರುತ್ತೆ, ಒಂದಿನ ಹೋಗುತ್ತೆ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು.
ಯಪ್ಪ ಅಂತ ಹೇಳಿದ್ದೇ ಹೇಳ್ತಾನೆ, ಬೆಳ್ಳುಳ್ಳಿ ಸೀಲ ಓತು ಬೆಳ್ಳುಳ್ಳಿ ಸೀಲ ಓತು ಬೆಳ್ಳುಳ್ಳಿ ಸೀಲ ಓತು ಅಂತ ಹೇಳಿದ್ದೇ ಹೇಳ್ತಾನೆ ಯಪ್ಪ. ಹ್ಞೂ ಹೇಳಿದ್ದೇ ಹೇಳಲ್ಲ, ನಮಗೆ ಸಿಟ್ಟು ಬರಕ್ಕಿಲ್ಲ.
ಅಲ್ಲ ಮತ್ತು ಇವಾಗ ಸ್ಯಾನೆ ರೇಟು ಬೆಳ್ಳುಳ್ಳಿ ಅಂತಾದರೆ ಬೆಳ್ಳುಳ್ಳಿ ಸೀಲ ಒಂದು ಐವತ್ತು ಕೆ ಜಿ ಬೆಳ್ಳುಳ್ಳಿ ಸೀಲ ಹೋಯೈತಿ ಅಂದರೆ ಎಷ್ಟು ಒಂಥರ ಬೇಜಾರಾಗ್ತೈತಿ ನಿನಗೇನಮ್ಮ. ನಿನಗೆ ನಾನು ದುಡ್ಡು ಕೊಟ್ಟೆಲ್ಲ ಹಾಕ್ಸ್ಕೊಂಡು ನನಗೆ ಗೊತ್ತು ರೇಟ್ ಏಟು ಎಂತು ಎಲ್ಲ ಅಂತ. ತಂದ ಮೇಲೆ ಗೊತ್ತಾಗೋದು, ಯಾರೇ ಆಗಲಿ ಮಾಡಿದ ಮೇಲೇ ಗೊತ್ತಾಗೋದು. ಏ ಬಿಡು ಅವ್ರು ತೊತ್ತಾರೆ ಮಾಡ್ತಾರೆ ಅಂಬಂಗೆ ಆಗುತ್ತೆ. ಇವಾಗ ವರ್ಷ ನೋಡಿ ನನಗೆ ಹಂಗೆ ಅನ್ಸೋದು. ಇವಾಗ ನಾವು ತಂದು ಮಾಡ್ಬೇಕಾದ್ರೆ ಗೊತ್ತಾಗ್ತೈತೆ ಅದ್ರ ಬೆಲೆ ಏನು ಹೋಗ್ತಾ ಹೇಳಿ.
ತೋ ಬಿಡು, ಇವಾಗ ಹೋಗಿರೋದು ಏನು ಮಾಡೋಕ್ಕಾಗುತ್ತೆ? ಅಯ್ಯೋ ದೇವ್ರಿ, ಹೋದ್ವಲ್ಲ ನಾವಿನ್ನೇನು ಕೋತಿ, ಅದೊಂದಿಟ್ಟೆಲ್ಲ ವಾರಣ ಮಾಡೋಣ ನಡಿ.
ರೇಣುಕಾ.
ಕಮ್ಮ, ನಿನ್ನ ತಲೆ ಕೆಡಿಸ್ಕೊಬೇಡ, ಆಗುತ್ತೆ ವ್ಯಾಪಾರ. ಒಂದೆರಡು ದಿನ ಸುಧಾರಿಸ್, ನಾನು ಹೇಳ್ತಾ ಇದ್ದೀನಲ್ಲ, ಒಂದೆರಡು ದಿನ. ಹ್ಞೂ ನೀನು ಸುಧಾರಿಸಿದ್ರೆ ವ್ಯಾಪಾರ ಆಗುತ್ತೆ. ನೀನು ಹ್ಞೂ ನಿನ್ಗೇನು ಕನ ಬೇಕಿದ್ರೆ ಎಮರ್ಜೆನ್ಸಿ ನನಗೆ ಬೇಗ ಹೇಳು, ಸರಿನಾ? ನಿನ್ಗೇನಾದರೂ ಬೇಕಿದ್ರೆ ಅಣ್ಣ ಇಂಥ ದಿನ ಇಂಥದ್ದು ದುಡ್ಡು ಬೇಕಣ್ಣ ಅಂತ ಹೇಳಿ ಹೇಳು. ಹೇಳಿದರೆ ನಾನು ತಗೊಂಬಂದು ಕೊಡ್ತೀನಿ ನಿನಗೆ. ಇಂಥ ದಿನ ಬೇಕು ಅಂತ ಹೇಳಮ್ಮ ಅಷ್ಟೇ ನೀನು. ಹ್ಞೂ ಇಂಥ ದಿನ ಬೇಕು ನನಗೆ ಬೇಕಣ್ಣ ಅಷ್ಟೇ, ಮುಂದಾಗಿ ತಿಳಿಸ್ಬಿಡು, ಸರಿನಾ? ಈಗ ಹೋಗಿದ್ದೆ, ಯಾರೋ ಒಂದು ಹತ್ತು ಲಕ್ಷ ಕೊಡಬೇಕಾಗಿತ್ತು, ಇಸ್ಕೊಂಬಂದಿದ್ದೀನಿ. ಸ್ವಲ್ಪ ಏನೋ ನಾನು ಹೊಲದ್ದು ಸ್ವಲ್ಪ ಜಮೀನಿಂದ ಏನೋ ಮಾಡಿಸ್ತಾ ಇದ್ದೀನಿ ಕಣಮ್ಮ. ಹ್ಞೂ ಅದಕ್ಕೆ ಸ್ವಲ್ಪ ದುಡ್ಡು ಬೇಕಾಗುತ್ತೆ. ನಾನು ಸ್ವಲ್ಪ ದಿನ ಹೋದರೆ ಯಾವುದೂ ಇರಲ್ಲ ನನಗೆ, ಆಮೇಲೆ ಏನು ಯಾವ ತೊಂದರೆನೂ ಇರೋದಿಲ್ಲ, ಬೇಗ ಬೇಗೆಲ್ಲ ಮಾಡ್ಕೊಂಡು ಹೋಗ್ಬಿಡ್ತೀನಿ.
ಸರಿ ಆಯ್ತು ಹೇಳಣ್ಣ. ಹ್ಞೂ ಸರಿ ಆಯ್ತು, ಬೇಕಿದ್ರೆ ಇಸ್ಕ. ನಾನು ಎರಡು ಲಕ್ಷ ಕೊಟ್ಟಿದ್ದೀನಲ್ಲ, ಇನ್ನು ಬೇಕಿದ್ರೆ ಇಸ್ಕ ಮತ್ತೆ ಹೇಳು. ಹದಿನೈದು ಲಕ್ಷ ಕರೆಕ್ಟಾಗಿ ಕೊಡ್ತೀನಿ. ಹ್ಞೂ ಕೊಡ್ಮಂತೆ ಬಡ್ಡಿ ಗಿಡಿ ಎಲ್ಲ.
ನೀನೇನು ಬಡ್ಡಿದು ಮಾತ್ರ ನಿನ್ನ ಪ ತಲೆ ಕಿಕ್ಕೆಮಕ್ಕೆ ಹೋಗ್ಬೇಡ, ಎಲ್ಲರೂ ಹಂಗೆ ಕಣಮ್ಮ. ಹ್ಞೂ ಆ ಅಜ್ಜಿನ ಕೇಳು, ನಮ್ಮಂತಾಗ ಅಜ್ಜಿ ಶಾರದಜ್ಜಿ ಐತಲ್ಲ, ಆ ಅಜ್ಜಿನ ಕೇಳು. ಆ ಅಜ್ಜಿಗೆ ಎಷ್ಟೋ ಅಷ್ಟು ಬಡ್ಡಿ ಕೊಟ್ಟಿದ್ದೀನಿ ಮಸ್ತಾಗಿ. ನಾನೇನೇನು ತಲೆ ಕೆಡಿಸ್ಕೊಂಬಲ್ಲ. ಪೈಲ್ವಾನ್ ಪಾಪಣ್ಣ ಅಂದರೆ ಹೆಸರುವಾಸಿ, ಪೈಲ್ವಾನ್ ಪಾಪಣ್ಣ ಅಂದ್ರೆ ನಿಯತ್ತು. ಹ್ಞೂ ಪೈಲ್ವಾನ್ ಪಾಪಣ್ಣ ಈಗ ನಾನು ಎಷ್ಟು ಜನ ಬೇಕಾದ್ರೂ ಕಂಡಿದ್ದೀನಿ, ಎಷ್ಟು ಜನ ಬೇಕಾದ್ರೂ ನಾನು ಏನು ಬೇಕಾದ್ರೂ ಮಾಡಬಲ್ಲೆ. ಹ್ಞೂ ನೋಡು, ನಾನು ಕೋತಿ ಬಂದು ನಾನು ಬಂದಿದ್ದಕ್ಕೇ ಓದು. ಹ್ಞೂ ಹೆಂಗೆ ನಾನು ಬಂದು ಹುಷು ಅಂತಿದ್ದಂಗೆ ಒಂದು ಮಾತು ಹೋಗ್ತೀರಾ ಬೇಕಂತ ಹೇಳಿದ್ಕೆ ಹೆಂಗೆ ಹೋದು? ಹಂಗೆ ಹೆಂಗೆ ನಾನು ಮೂಕ ಪ್ರಾಣಿಗಳೇ ಅಷ್ಟೊಂದು ನಾನು ಹೇಳಿದ ಮಾತು ಕೇಳ್ತೆ, ಮನುಷ್ಯರು ಹೆಂಗೆ ಕೇಳ್ಬೋದು? ಹಾಂ ನಂಬಿಕೆ ಉಳಿಸ್ಕೋಬೇಕು. ಎಲ್ಲೇ ಆಗಲಿ ನಾನು ನಂಬಿಕೆ ಉಳಿಸ್ಕೊಂಡಿದ್ದೀನಿ, ಎಲ್ಲರ ತಗ ಚೆನ್ನಾಗಿ ಇಟ್ಕೊಂಡು ಹೋಗಿದ್ದೀನಿ, ಅದಕ್ಕೇನೆ ಜನ ನನ್ನ ಭಾಳ ನಂಬ್ತಾರೆ ಕಣಮ್ಮ ರೇಣುಕಮ್ಮ.
ಜನ ನಂಬ್ತಾರೆ ಕಣಣ್ಣ, ನಂಬತ್ಕೆ ಮತ್ತೆ ಕೊಡೋದು ನಿನಗೆ. ನಂಬಲಿಲ್ಲ ಅಂದರೆ ಯಾರು ಕೊಡ್ತಾರೆ? ನೀನು ನಂಬಿಕೆ ಉಳಿಸ್ಕೊಂಡಿದೆ, ಜನನು ನಂಬಿಕೆ ಇಕ್ಕೊಂಡವ್ರು ನಿನ್ನ ಮೇಲೆ ಮಸ್ತಾಗಿ ಕೊಟ್ಟವ್ರಿ.
ನನಗೆ ದುಡ್ಡು ಬರೋವು ಇದ್ದಾವೆ, ನಾನು ಕೊಡೋವು ಇದ್ದಾವೆ, ನನ್ನ ಹತ್ರ ಇಸ್ಕೊಂಡಿರೋರು ಇದ್ದಾರೆ. ನನ್ನ ಹತ್ರ ಏನು ನಿಮ್ಮ ಹತ್ರ ಎಲ್ಲ ನಾ ಹತ್ತು ಹನ್ನೆರಡು ಲಕ್ಷ ಅಷ್ಟೇ ಕಣಮ್ಮ. ಅವರೆಲ್ಲ ನನಗೆ ಐವತ್ತು ಲಕ್ಷ ದುಡ್ಡು ಕೊಡ್ಬೇಕು ಒಬ್ಬೊಬ್ರಿಗೆ ನಾನು ಕೊಟ್ಟಿದ್ದೀನಿ. ಹ್ಞೂ ಮೂವತ್ತೈದು ನಲ್ವತ್ತು ಲಕ್ಷ ಒಬ್ರಿಗೆ, ಯಾರಿಗೋ ಮೂವತ್ತು ಲಕ್ಷ ಒಬ್ಬರಿಗೆ ಕೊಟ್ಟಿದ್ದೀನಿ, ಒಬ್ರಿಗೆ ಐವತ್ತು ಲಕ್ಷ, ಹಿಂಗೆ ಒಂದು ಹತ್ತು ಲಕ್ಷ ಒಬ್ಬ ಯಾರೋ ಇಸ್ಕೊಂಡವ್ನೆ, ಹಿಂಗೆ ಇಸ್ಕೊಂಡಿದ್ದೀನಿ. ನಾನು ಒಬ್ರಿಗೆ ಕೊಟ್ಟಿದ್ದೀನಿ, ಅವ್ರು ನನ್ನ ಸಮಯಕ್ಕೆ ಕೊಡಲ್ವಲ್ಲ, ಅದಕ್ಕೆ ಕೊಡ್ತೀವಿ ಅಂತಾರೆ. ಇಸ್ಕೋಬೇಕು, ಕೊಡ್ತಾರೆ ಕೊಡ್ತಾರೆ.
ಹೆಂಗಪ್ಪ ಇಲ್ಲಿ ಒಂದು ಪಾಪಣ್ಣ ಬಂದಿದ್ದಕ್ಕೆ ಕೋತಿ ಎಲ್ಲ ಓಡೋಗ್ಬಿಟ್ಟು, ಇಲ್ಲಾಂದರೆ ಓಡೋಗ್ತಿರ್ಲಿಲ್ಲ. ಹ್ಞೂ ತುಂಬ ಭಯ ಆಗ್ಬಿಡೋದು ನನಗಂತೂ. ಹೆಂಗ ಅಣ್ಣೆ ಬಂದು ಓಡಿಸ್ಬಿಡ್ತು. ಅಣ್ಣಯ್ಯ ಎಲ್ಲ ಕಡೆ ಐತೆ ಎಲ್ಲ ನೋಡು, ಎಂಥ ಚೆನ್ನಾಗಿ ಅವು ಕೋತಿಗಳು ಹೇಳಿದ ಮಾತು ಕೇಳ್ದಪ್ಪ ಇಲ್ಲಿ ಒಂದು ಪಾಪಣ್ಣ ಹೇಳಿದ್ದ. ನಿಜವಾಗ್ಲೂ ಇವತ್ತು ಅಣ್ಣಯ್ಯ ಎಂಥ ಒಳ್ಳೆ ಮನುಷ್ಯ ಗೊತ್ತಾ? ಹ್ಞೂ ಭಾಳ ಒಳ್ಳೆ ಮನಸ್ಸು. ಹ್ಞೂ ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.